Hi friends, welcome to ದೈವ ಬೆಸೆದ ನಂಟು. ಮುಂದಿನ ಕತೆ ಏನಾಗುತ್ತೆ ಅಂದರೆ, ಅಜ್ಜಿ ಹೋದ ನಂತರ ಮಧು ಯೋಚನೆ ಮಾಡ್ತಾ ಇರ್ತಾಳೆ. ನಮ್ಮ ಅಜ್ಜಿ ನಮ್ಮಮ್ಮನಿಗೆ ಏನಾಗಿತ್ತು ಅಂತ ನಾನು ಕೇಳಿದಾಗೆಲ್ಲ, ಅಮ್ಮ ನಾನು ಯಾಕೆ ಬಿಟ್ಟೋದ್ಲು ಅಜ್ಜಿ ಅಂತ ನಾನು ಎಷ್ಟು ಕೇಳಿ ಅತ್ತು ಗೋಗರಿತಾ ಇದ್ದಾಗೂ ಅಜ್ಜಿ ಏನೂ ಹೇಳ್ತಿರ್ಲಿಲ್ಲ. ನಿಮ್ಮಮ್ಮನಿಗೆ ರಕ್ತ ಕಮ್ಮಿ ಆಗಿತ್ತು, ಅದಕ್ಕೆ ಸತ್ತೋದ್ಲು ಅಂತ ಕಣ್ಣೀರಾಗ್ತಾಯಿದ್ರು. ನನ್ನ ಅಜ್ಜಿನೇ ನನ್ನ ಅಮ್ಮ ಸಾಯೋದಕ್ಕೆ ಕಾರಣನಾ? ಈ ಮಾತು ನಂಗೆ ನಂಬೋಕ್ಕೆ ಆಗ್ತಾಯಿಲ್ಲ. ಯಾವತ್ತೂ ನಮ್ಮಮ್ಮ ಸಾಯೋದಕ್ಕೆ ಅಜ್ಜಿ ಕಾರಣ ಆಗಿರೋ ಚಾನ್ಸೇ ಇಲ್ಲ. ಏನೋ ದೊಡ್ಡಮ್ಮನ ಮಾತಲ್ಲಿ ಎಷ್ಟು ನಿಜ ಇದೆಯೋ ಎಷ್ಟು ಸುಳ್ಳಿದೆಯೋ. ಜೀವನದಲ್ಲಿ ಒಮ್ಮೆ ಆದರೂ ಅಪ್ಪನ್ನ ನೋಡಬೇಕು ಅಂತ ಅನಿಸುತ್ತೆ. ನೀವು ಯಾಕೆ ನನ್ನ ಬಿಟ್ಟೋದ್ರಿ ಅಂತ ಕೇಳಬೇಕು ನಮ್ಮ ಅಪ್ಪನ. ನನ್ನ ಈ ಪರಿಸ್ಥಿತಿಗೆ ಅವರೇ ನನ್ನ ಕಾರಣ. ಒಂದೊಂದು ಸಲ ಅನಿಸುತ್ತೆ ಅವ್ರ ಮುಖನ ಯಾವತ್ತೂ ನೋಡಲೇಬಾರ್ದು ಅಂತ. ಅಯ್ಯೋ ನನ್ನ ಕಷ್ಟ ನನ್ನ ಯಾರಿಗೂ ಬರಬಾರ್ದು ಅಂತ ದುಃಖ ಪಡ್ತಾ ಇರ್ತಾಳೆ. ಈಗ ಈ ಕತೆ ಎಲ್ಲ ಕೇಳಿದ್ಮೇಲೆ ಅಪ್ಪ ಅಂತ ನೆನೆಸ್ಕೊಂಡ್ರು ಒಂಥರ ಅಸಹ್ಯ ಅನ್ನಿಸ್ತಾ ಇದೆ. ಅಲ್ಲಿ ದೊಡ್ಡಪ್ಪ ಏನು ಮಾಡ್ತಿದ್ದವರು, ಹೆಂಗಿದಾರೋ, ಅಂಕಿತ ಯಾರನ್ನ ಮದುವೆ ಆದ್ಲೋ ಒಂದು ಗೊತ್ತಾಗಲಿಲ್ಲ. ಅಂಕಿತನ ಗಂಡನ್ನೇ ನಾನು ನೋಡಲಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಅನು ಬಂದು ಅದಕ್ಕೆ ಬನ್ನಿ ನಿಮ್ಮನ್ನ ರೆಡಿ ಮಾಡ್ತೀನಿ ಅಂತ ಕರೀತಾಳೆ. ಮಧುನ ಅನು ತುಂಬ ಚೆನ್ನಾಗಿ ಲಕ್ಷಣವಾಗಿ ರೆಡಿ ಮಾಡಿರ್ತಾಳೆ. ರೆಡಿ ಮಾಡಿದ್ಮೇಲೆ ಅನು ಮಧುನೇ ನೋಡ್ತಾ, ಅದಕ್ಕೆ ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರ ಗೊತ್ತಾ, ನಿಮ್ಮನ್ನು ಈ ಥರ ಅಲಂಕಾರದಲ್ಲಿ ನೋಡಿದ್ರೆ ಒಂದು ಕ್ಷಣ ಕಳೆದೇ ಹೋಗ್ತೀನಿ, ಇನ್ನು ನಮ್ಮ ಅಣ್ಣ ಅಂತೂ ಅಂಕಿತನ ಮರ್ತೇ ಬಿಡ್ತಾನೆ ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ವಿದ್ಯಾ ಬಂದ್ಬಿಟ್ಟು, ಏನನು ಎಷ್ಟು ಮಾತಾಡ್ತೀಯಾ ಅಂದ್ಬಿಟ್ಟು ಮಧು ಬಳಿ ಬಂದು, ಮಧು ತಿರ್ಗು ಹೂ ಮುಡಿಸ್ತೀನಿ ಅಂದ್ಬಿಟ್ಟು ಅವಳ ತಲೆಗೆ ಹೂ ಮುಡಿಸ್ಬಿಟ್ಟು ಒಂದು ಗ್ಲಾಸಲ್ಲಿ ಹಾಲು ಕೊಡ್ತಾರೆ. ನೋಡು ಮಧು, ನನ್ನ ಮಗನ ಜೊತೆ ಸಂಸಾರ ಶುರು ಮಾಡು, ಯಾಕೆ ಯಾವಾಗಲೂ ಅಳ್ತಿರ್ತೀಯ, ಅಳೋದು ಯಾವಾಗಲೂ ಮನೆಗೆ ದರಿದ್ರ ತರುತ್ತೆ ಅಂತ ಸಮಾಧಾನ ಮಾಡ್ತಾರೆ. ಮಧುಗೆ ಶಾಕ್ ಆಗ್ತಾ ಇರುತ್ತೆ. ಬೆಳಗ್ಗೆ ಅಷ್ಟೇ ಇದು ಒಂಥರ ಇದ್ದತ್ತೆ, ರಾತ್ರಿ ಅಷ್ಟೊತ್ತಿಗೆ ಇನ್ನೊಂಥರ ಬದಲಾಗ್ಬಿಟ್ರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ವಿದ್ಯಾ ಮಧುನ ಕರ್ಕೊಂಡೋಗಿ ಮಗನ ರೂಮಿಗೆ ಬಿಟ್ಬಿಟ್ಟು ಬರ್ತಾರೆ. ಆಗ ಅತ್ತೆ ಬಿಟ್ಟು ಹೋದೇಟ್ಗೆ ರೂಮ್ ಒಳಗೆ ಬಂದೀಗ ಮಧುಗೆ ಹೂವಿನ ಅಲಂಕಾರ ಅವಳನ್ನ ಸ್ವಾಗತ ಮಾಡುತ್ತೆ. ಹೂವಿನಿಂದ ಕೂಡಿದ ಮಂಚ ಎಲ್ಲ ನೋಡಿ ಅವಳಿಗೆ ಹೃದಯ ಬಡಿತ ಹೆಚ್ಚಾಗುತ್ತೆ. ತುಂಬ ಭಯದಿಂದ ನಡುಗ್ತಾ ಇರ್ತಾಳೆ. ಅದು ಅಲ್ಲದೆ ಸೂರ್ಯನ ನೆನೆಸ್ಕೊಂಡು ಇನ್ನೂ ಅವಳಿಗೆ ಭಯ ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಅವಳ ಮನಸ್ಸನ್ನ ಅವಳೇ ಸಮಾಧಾನ ಮಾಡಿಕೊಂಡು ಒಂದು ಕ್ಷಣ ರೂಮ್ನೆಲ್ಲ ನೋಡ್ತಾ ಇರ್ತಾಳೆ. ಒಂದು ಕಡೆ ಗೋಡೆ ಮೇಲೆ ಸೂರ್ಯನ ಫೋಟೋ ಹಾಕಿರ್ತಾರೆ. ಟೇಬಲ್ ಮೇಲೆಲ್ಲ ಮನಃಶಾಸ್ತ್ರದ ಬುಕ್ಸ್ಗಳು ಇಟ್ಟಿರ್ತಾರೆ.
ಅಲ್ಲೇ ನಿಂತವಳಿಗೆ ಕಂಡಿದ್ದು ಅಂಕಿತನ ಫೋಟೋ. ಅಂಕಿತನ ಫೋಟೋ ನೋಡಿ ಅವಳ ಮನಸ್ಸು ಒಂದು ಕ್ಷಣ ತಬ್ಬಿಬ್ಬಾಗುತ್ತೆ. ಈ ಫೋಟೋವನ್ನು ಕಿತ್ತಿ ಎಸೆಯುವಷ್ಟು ಕೋಪ ಬರುತ್ತೆ ಅವಳಿಗೆ. ಆದರೆ ಏನು ಮಾಡಲ್ಲ. ಒಂದು ಕ್ಷಣ ಅವಳಿಗೆ ಮನ್ಸಿಗೆ ಅನಿಸುತ್ತೆ, ಇದು ನನ್ನ ರೂಮು, ಸೂರ್ಯ ನನ್ನವನು ಅಂತ ಅನಿಸುತ್ತೆ. ಆದರೆ ಸೂರ್ಯನ ಫೋಟೋವನ್ನೇ ನೋಡ್ತಾ ನಿಂತಿದ್ದವಳಿಗೆ ಬಾಗಿಲ ಕಡೆಯಿಂದ ಶಬ್ದ ಕೇಳಿಸುತ್ತೆ. ಹಾಗೆ ತಿರುಗಿ ನೋಡ್ತಿದ್ದಂಗೆ ಅವಳ ಕೈಕಾಲೆಲ್ಲ ನಡಗಲು ಶುರುವಾಗುತ್ತೆ. ಬಾಗಿಲು ಹಾಕ್ಬಿಟ್ಟು ಮತ್ತೆ ತಿರುಗಿದಾಗ ಸೂರ್ಯ, ಅವಳು ಸೂರ್ಯನ ಕಣ್ಣಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಲಂದರೆ ಗುಲಾಬಿ ಬಣ್ಣದ ಸೀರೆ ಉಟ್ಟು ಅಪ್ಸರೆ ಥರ ಕಾಣ್ತಾ ಇರ್ತಾಳೆ. ನೋಡೋದಕ್ಕೆ ದುಂಡಾದ ಮುಖ, ಕಮಲದಂಥ ಕಣ್ಣು, ಚಿಕ್ಕದಾದ ಮೂಗು, ಕೆಂಪನೆ ತುಟಿಗಳು, ಎಷ್ಟು ಸುಂದರವಾಗಿರ್ತಾಳೆ ಅಂದರೆ ಭೂಲೋಕದಿಂದ ಬಂದಂಥ ಅಪ್ಸರೆನೇ ಅಂತ ಅನಿಸ್ತಾ ಇರುತ್ತೆ ಅವನ ಮನಸ್ಸಿಗೆ. ಅವಳ ಸೌಂದರ್ಯ ನೋಡಿ ಅವನಲ್ಲೇ ಒಂದು ಕ್ಷಣ ಕಳೆದೋಗ್ತಾನೆ. ಒಬ್ಬರನ್ನೊಬ್ಬರು ನೋಡ್ತಾ ಅವ್ರ ಕಣ್ಣು ಒಬ್ರನ್ನೊಬ್ರು ನೋಡ್ತಾ ಇದ್ದಂಗೆ ಅವರಲ್ಲಿ ಒಂಥರ ಆತಂಕ, ಒಂಥರ ಪ್ರೀತಿ, ಅದೇನೋ ಒಂಥರ ಮಧುರ ಭಾವನೆ ಉಂಟಾಗುತ್ತೆ. ಸೂರ್ಯ ಅವಳ ಬಳಿ ಬರ್ತಿದ್ದಂಗೆ ಮಧುಗೆ ಹೃದಯ ಬಡಿತ ಹೆಚ್ಚಾಗುತ್ತೆ. ದೇವ್ರೇ, ಇವ್ರು ನನ್ನ ಹತ್ರನೇ ಬರ್ತಿದ್ದಾರೆ, ನನ್ನ ಹೃದಯ ಯಾಕೋ ಇಷ್ಟು ಬಡ್ಕೋತಾ ಇದೆ ಅಂತ ಅವಳು ಕೈಕಾಲೆಲ್ಲ ನಡುಗ್ತಾ ಇರುತ್ತೆ. ಆ ಗಾಬರಿಲಿ ಅವಳ ಮೈಯೆಲ್ಲ ಬಿಸಿಯಾಗಿರುತ್ತೆ. ಆಗ ಹತ್ತಿರ ಬಂದು ಸೂರ್ಯ ಅವಳ ಕೈಯಲ್ಲಿದ್ದ ಹಾಲಿನ ಲೋಟನ ತಗೊಂಡು ಟೇಬಲ್ ಮೇಲೆ ಇಟ್ಬಿಟ್ಟು ತಲೆ ಬಗ್ಸಿದ ಅವಳನ್ನ ತಲೆನ ಮೇಲ್ಕೆತ್ತಾನೆ. ನಿನ್ನ ಕಣ್ಣಿಗೆ ನಾನೇನಾದರೂ ಭೂತದ ಥರ ಕಾಣ್ತಾ ಇದ್ದೀನಾ ಅಂತ ಕೇಳ್ತಾನೆ. ಆಗ ಮಧು ಇಲ್ಲ ಅಂತ ತಲೆ ಅಳ್ಳಾಡಿಸ್ತಾಳೆ. ಆಗ ಸೂರ್ಯ, ಮತ್ತೆ ನಾನು ನೋಡಿ ಯಾಕೆ ಹೆದರ್ಕೊಂತಿದೀಯಾ? ನನ್ನ ಮದುವೆ ಆಗಬೇಕಾದ್ರೆ ಇದ್ದ ಧೈರ್ಯ ಈಗಿಲ್ವಾ? ಆಗ ಮಧುಗೆ ಅವನ ಮಾತಿಗೆ ಅವಳ ಬಳಿ ಯಾವ ಉತ್ತರನೂ ಇರಲ್ಲ. ಒಣಗಿದ ಗಂಟ್ಲಿಗೆ ಸ್ವಲ್ಪ ತೇವ ಮಾಡಿಕೊಂಡು ಎಂಜಲು ನುಂಗುತ್ತಾ ಗೊಂದಲದಲ್ಲೇ ಅವನ ಮುಖನೊಂದ್ಸಲ ತಲೆ ಎತ್ತಿ ನೋಡ್ತಾಳೆ. ಅವನ ಕೆಂಪಾದ ಕಣ್ಣು, ಅವನ ಕೋಪದ ಮುಖ ನೋಡಿ ಅವಳ ಮೈ ಪೂರ್ತಿ ಬೆವರೋದಕ್ಕೆ ಶುರುವಾಗುತ್ತೆ. ಆಗ ಸೂರ್ಯ ಮಧು ಎಂದ ಅವಳ ಕೈ ಹಿಡ್ಕೊಂಡು ಮಂಚದ ಮೇಲೆ ಕೂರಿಸಿ, ಮಧು, ನಿನಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ, ನೀನು ನನ್ನ ಮದುವೆ ಆಗಿ ನನಗೊಂದು ಬಾಳು ಕೊಟ್ಟಿದ್ಯಾ, ನಿನ್ನಂಥವಳನ್ನ ಮದುವೆ ಆಗಿ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಗೊತ್ತಾ ಅಂತ ಹೇಳ್ತಾನೆ. ಅವನ ಮಾತು ಕೇಳಿ ಮಧುಗೆ ತುಂಬ ಶಾಕ್ ಆಗುತ್ತೆ, ಆಶ್ಚರ್ಯನೂ ಆಗುತ್ತೆ. ಆದರೆ ಅವನ ಮಾತಲ್ಲಿ ಕೋಪ ಇರೋದು ಅವಳಿಗೆ ಗೊತ್ತಾಗುತ್ತೆ. ತಕ್ಷಣ ಸೂರ್ಯ ಅವಳನ್ನ ಕೈನ ಜೋರಾಗಿ ದೂಡಿ, ಈ ರೀತಿ ಹೇಳ್ತೀನಿ ಅಂತ ಅಂದ್ಕೊಂಡಿದ್ಯಾ, ಅದು ನಿನ್ನ ಭ್ರಾಂತಿ, ನಿನ್ನ ಕನಸು. ಹೀಗೇಳು, ನಿನ್ನನ್ನು ಯಾಕೆ ಮದುವೆ ಆದೆ? ನಿನಗೆ ಈ ಮದುವೆ ಇಷ್ಟ ಇರಲಿಲ್ಲ ಅಂದಮೇಲೆ ನಿನ್ನನ್ನು ಯಾರು ಬಲವಂತ ಮಾಡಿದ್ರು ಅಂತ ಕೋಪದಿಂದ ಕೇಳ್ತಾನೆ.
ಆಗ ಮಧು ಅವನ ಮಾತನ್ನ ಕೇಳಿಸ್ಕೊಂಡು ಅಷ್ಟೋ ಇಷ್ಟೋ ಧೈರ್ಯ ಮಾಡ್ಕೊತ ಅಂತ ಹೇಳ್ಬೇಕು ಅಂತ ಎದ್ದೇಳ್ತಾಳೆ. ಆಗ ತೊದಲುತ್ತಾ ದೊಡ್ಡಪ್ಪ ಅಂತ ಹೇಳ್ತಾಳೆ. ಆಗ ಸೂರ್ಯ, ನಿಮ್ಮ ದೊಡ್ಡಪ್ಪ ಹೇಳಿದ್ರು ಅಂತ ನೀನು ಮದುವೆ ಆಗ್ಬಿಟ್ಟಾ? ನನ್ನನ್ನು ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ನೀನು ಹೇಳೋಕ್ಕಾಗ್ಲಿಲ್ವ ನಿಮ್ಮ ದೊಡ್ಡಪ್ಪಂಗೆ? ಅಷ್ಟು ಸ್ವಾತಂತ್ರ್ಯನೂ ಕೊಟ್ಟಿರ್ಲಿಲ್ವ ನಿನಗೆ ಅಂತ ಗೋಡೆ ಕಡೆ ತಿರ್ಕೊಂತಾನೆ. ಆ ಗೋಡೆ ಮೇಲಿದ್ದ ಅಂಕಿತನ ಫೋಟೋ ನೋಡಿ ಕೆಂಡದಂಥ ಕೋಪ ಬರುತ್ತೆ ಮತ್ತೆ ಅವನಿಗೆ. ಅವಳನ್ನ ಫೋಟೋವನ್ನು ನೆಲಕ್ಕೆ ಕಿತ್ತೆಸೆದು. ಮುಂದಿನ ಕತೆ ನಾಳೆಗೆ.